ಚಿತ್ರ ಗಿಲ್ಲಿ ನಟ ಗುರುರಾಜ್ ಮತ್ತು ರಕುಲ್ ಪ್ರೀತ್ ಸಿಂಗ್ ಗಾಯಕಿ ಶ್ರೀಘೋಸೆಲ್ ಹಾಡು ನೆನೆದು ನೆನೆದು ನೋಡು ನೆನೆದು ನೆನೆದು ನೋಡು ಒಳೆದು ಬಳಿಗೆ ಬರುವೆ ನಿನಗೆಂದು ನಾ ಬದುಕಿಯೇ ಓ ನಿನ್ನಲ್ಲಿ ನಾನು ಕಂಡೀ ನಿನ್ನಲ್ಲಿನ ಕಂಡಿಯೇ ಕಣ್ಣ ತೆರೆದು ಓದು ಮುನ್ನ ಉರಿವಳೆ ಆಗಿಯೋದೆ ನಿನ್ನ ಕೆಂದು ನಾ ಬದುಕಿಯೇ ಓ ನಿನ್ನಲ್ಲಿನ ಕಂಡಿಯಂ ನಾವು ಕುಳಿತ ಮರಗಳ ನೆರಳು ಹೇಳಿಕೊಳ್ಳಲು ನಮ್ಮ ಕಥೆಯ ಉದಿರಿಯೋದವು ಗಮಿಸಿದೆ ಉದಿರಿಯೋದವು ಗಮಿಸಿದೆ ಸುದ್ದಿ ತಿಳಿಸು ಗಜ್ಜೇನಾದ ಕೇಳಿಸುತ್ತಿದ್ದ ದಾರಿ ಈಗ ಒಡೆದು ಬೆಳೆಯ ಸದ್ದು ಎಲ್ಲಿದೆ ಒಡೆದು ಬೆಳೆಯ ಸದ್ದು ಎಲ್ಲಿದೆ ಅಂಗೆ ಬೆಚ್ಚಿಗೆ ಇರಿಸು ನನ್ನ ಬರಲು ನಿನ್ನ ಕೈಲಿ ಹೆಗ್ಲಿಯರು ಎಗ್ಗಲಿಗೊರಗಿ ಎಗ್ಗಲನ್ನು ಮೆರೆಸು ಕತ್ತಗಳ ಕಾಳಿ ಮದ ಮೊದಲು ಕನಸನ್ನು ಹೇಳುವೆ ತೆರೆಯ ಕಂಗಳ ನೆನೆದು ನೆನೆದು ನೋಡು ಒಳೆದು ಬಳಿಗೆ ಬರುವೆ ನಿನ್ನ ನಾ ಬದುಕಿಯೇ ಓ ನಾ ಕಂಡೀ ಕಣ್ಣು ತೆರೆದು ಓದು ಮೊನ್ನ ಉರಿಯುವ ಓಳೆ ಹಾಗೆ ಓದೆ ನಿನ್ನ ಕೆಂದು ನಾ ಬದುಕೇ ಓ ನಾ ಕಂಡೇ ಮಧುರವಾದ ಮಾತುಗಳೆಲ್ಲ ಮರೆತೋಯಿತು ನಿನ್ನ ಮಾತಲ್ಲಿ ಜಗುವೆ ಮುಳುಗಿ ಮಾತು ಅಳೆಯದೆ ಜಗುವೆ ಮುಳುಗಿ ಮಾತು ಅಳೆಯದೆ ಚದುರದಂತ ನೆನಪಿಗೆ ಈಗ ಉತ್ತರಿಸಲು ಬಂದೇನೆಲ್ಲ ನನ್ನ ಜೀವ ನಿನ್ನ ಮರೆಯದೆ ನನ್ನ ಹಿಂದೆ ಬರುವ ನೆರಳು ಇಲ್ಲಿ ಆಗಲಿ ಹೋದೆ ಕಣ್ಣು ಮುಂದೆ ಸಾಕ್ಷಿ ಇರಲು ಬಂದೆ ನಾ ಮತ್ತೆ ಸಿಗುವ ಪ್ರಿಯತಮ್ ಹೃದಯ ಬಯಸಿದೆ ನನಗೆ ನನಗೆ ನೋಡು ಅಳೆದು ಬಳಿಗೆ ಬರುವೆ ನಿನ್ನ ಗಂದು ನ ಬದುಕಿಯೇ ನಿನ್ನಲ್ಲಿ ನನ್ನ ಜೀವ ನಿನ್ನಲ್ಲಿ ನನ್ನ ಕಂಡಿಯೇ ಕಣ್ಣು ತೆರೆದು ಓದು ಮೊನ್ನ ಉರಿಯುವ ಓಳೆ ಆಗಿಯೋದೆ ನಿನ್ನಲ್ಲಿನ ಬದಿಕೆ ಓ ನಿನ್ನಲ್ಲಿನ ಕಂಡೇ ಥ್ಯಾಂಕ್ ಯು ಸೋ ಮಚ್ ಇಂತಿ ನಿಮ್ಮ ಮುದ್ದತಿತ್ತು ಹಿಂಗೆ ಸಪೋರ್ಟ್ ಮಾಡಿ